ಲಾಂಚ್ ಅಂತ ಅನೌನ್ಸ್ ಮಾಡಿದ್ರೆ ನಮ್ಮ ತಂಡಕ್ಕೆ ಅದು ಬೇಡ, ಇದನ್ನೇ. ಸೊ ಟೀಸರ್ ಲಾಂಚ್ ಆಗುತ್ತೆ.
ಮೆಹಬೂಬಾ ಟೀಸರ್ ಲಾಂಚ್ ಮಾಡಿ.
Thank you so much. Lights off.
ಏನೇ ಕಷ್ಟ ಬಂದರೂ ನಾನು ನಿಂಗೋಸ್ಕರ ಬಂದೇ ಬರ್ತೀನಿ ಬಾನು.
ಫಸ್ಟ್ ಆಫ್ ಆಲ್ ಶಶಿ ಬ್ರದರ್ಗೆ thanks ಹೇಳಬೇಕು. ಫುಲ್ಲು ಕ್ಲೈಮ್ಯಾಕ್ಸ್ವರೆಗೂ ಬಂದು ಕೂತಿದ್ದೀವಿ. ಇನ್ನೊಂದು 5 ಡೇಸ್ ಕೆಲಸ ಇದೆ, ಪ್ರಿಮಿಕ್ಸ್ ನಡೀತಾ ಇದೆ. ನನಗೆ ಈ ಸಿನಿಮಾದಲ್ಲಿ ಒಂದು ಎಮೋಷನ್ ಇತ್ತು. ತುಂಬ ರೆಗ್ಯುಲರ್ ಫಾರ್ಮೆಟಲ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ ಈ ಸಿನಿಮಾನ. ಸೊ ಬ್ಯಾಕ್ಗ್ರೌಂಡ್ ಸ್ಕೋರ್ ಹೇಗಿರುತ್ತಂದರೆ ಈ ಸಿನಿಮಾದಲ್ಲಿ ಸಿನಿಮಾ ನೋಡೋರು ಕಂಪ್ಲೀಟ್ಲಿ ಟ್ರ್ಯಾಪ್ ಆಗಿಬಿಡ್ತಾರೆ. ಸೊ ಹಾಡುಗಳನ್ನ ಆ ಸನ್ನಿವೇಶಕ್ಕೆ ತಕ್ಕಂತೆ ಅದನ್ನ ಬಳಸ್ಕೊಂಡು ಹೋಗಿದ್ದೀವಿ. ಹಾಡುಗಳು ಸಪ್ರೇಟಾಗಿ ಏನು ಕಾಣಿಸಲ್ಲ ಸಿನಿಮಾದಲ್ಲಿ, ಕತೆ ಸಮೇತ ಇರುತ್ತೆ. ಆಮೇಲೆ ಬುಲೆಟ್ ಪ್ರಕಾಶ್ ಅಣ್ಣನ ಜೊತೆ ಎಷ್ಟೋ ಸಿನಿಮಾ ಕೆಲಸ ಮಾಡಿದ್ದೀನಿ. ಕಳಸಿಪಾಳ್ಯ ತುಂಬ ದೊಡ್ಡ ದೊಡ್ಡ ಸಿನಿಮಾ. ನನಗೆ ಈ ಸಿನಿಮಾ ಅವರು ಲಾಸ್ಟ್ ಸಿನಿಮಾ ಅಂತ ಆ್ಯಕ್ಚುಲಿ ನಾವು ಅಂದ್ಕೊಂಡಿರಲಿಲ್ಲ. ಶೂಟ್ ನಡೀತಾನೆ ಇತ್ತು. ಡಬ್ಬಿಂಗ್ ಟೈಮ್ ಬಂದಾಗ ಆ ವಿಷಯ ಕೇಳಿದ್ಮೇಲೆ ಬೇಜಾರಾಯಿತು. ಸೊ ಎಸ್ಪೆಷಲಿ ಅವ್ರ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಎಮೋಷ್ನಲ್ ಆಗಿದೆ ಅವ್ರ ಸೀನ್ಸ್ ಎಲ್ಲ. ನಮ್ಮ ಡೈರೆಕ್ಟ್ರು ಈ ಸಿನಿಮಾನ ತುಂಬ ಪರ್ಫೆಕ್ಟಾಗಿ ಎಲ್ಲೂ ಗ್ರಿಪ್ ಬಿಡ್ದಂಗೆ ನೀಟಾಗಿ ತೊಗೊಂಬಂದು ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು. ಥಿಯೇಟರ್ಗೆ ಅಂತಲೇ ತುಂಬ ಬ್ಯೂಟಿಫುಲ್ಲಾಗಿ ಸೌಂಡ್ ಡಿಸೈನ್ ಮಾಡ್ತಾಯಿದ್ದೀವಿ. ಸೊ ಹೌದು, OTTಗೆ ಬಂದಮೇಲೆ ಸಿನಿಮಾ ನೋಡ್ತೀರಾ, ಥಿಯೇಟ್ರಲ್ಲಿ ಸಿನಿಮಾ ಇರಲಿಲ್ಲ, OTTಲಿ ನೋಡಿದಾಗ ಸಖತ್ತಾಗಿತ್ತು, ಥಿಯೇಟ್ರಲ್ಲಿ ಇರಲಿಲ್ಲ. ಸೊ ಈ ಥರ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಥಿಯೇಟ್ರಿಗೆ ಬಂದಾಗ ಈ ಸಿನಿಮಾ ನೋಡಿ ತುಂಬ ಖುಷಿಯಾಗತ್ತೆ. ಎಲ್ಲ ಟೆಕ್ನಿಷಿಯನ್ಸು ಎಸ್ಪೆಷಲಿ ನನ್ನ ಟೀಮ್ ಹಿಂದೆ ಆಲ್ಮೋಸ್ಟ್ ಒಂದು 300-350 ಜನ ಮ್ಯೂಸಿಷಿಯನ್ಸ್ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ ನಾನು ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ತುಂಬ ಇದೆ. ಫಸ್ಟು ನಾನು ನಮ್ಮ ರಘುಶಾಸ್ತ್ರಿ ಅವರಿಗೆ ಕೊಡ್ತೀನಿ.
Thank you, thank you so much. ಇದೀಗ ರಘುಶಾಸ್ತ್ರಿ ಅವರು ನಮ್ಮ ಸಿನಿಮಾದಲ್ಲಿ ಸಂಭಾಷಣೆಯ ಜೊತೆಗೆ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ನಿಮ್ಮ ಅನುಭವ.
ನಮಸ್ಕಾರ ಎಲ್ರಿಗೂ, ಮಾಧ್ಯಮದವರು ಎಲ್ಲರಿಗೂ ನಮಸ್ಕಾರ.
ಇದು ಮೆಹಬೂಬಾ ಪ್ರೀತಿಯ ಮೇಲೆ ಬೇಸಾಗಿರುವಂಥ ಸಿನಿಮಾ. ಆದರೆ ಟೆಕ್ನಿಷಿಯನ್ ಆಗಿ ನನಗೆ ಇದು ಗೆಳೆಯರ ಸಿನಿಮಾ. ಎಲ್ಲರೂ ಗೆಳೆಯರು ಸೇರಿ ಒಟ್ಟಾಗಿ ಮುದ್ದಾಗಿ ಮಾಡಿರುವಂಥ ಒಂದು ಸಿನಿಮಾ. ಈ ಸಿನಿಮಾ ಕತೆ ನನಗೆ ಅನೂಪ್ ಸರ್ ಹೇಳಿದಾಗ ಈ ಥರ ಸಂಭಾಷಣೆ ಬರಿಬೇಕು, ಸಾಹಿತ್ಯ ಬರಿಬೇಕು ಅಂದಾಗ ಸಾಂಗ್ಸ್ ನಾನು ಬರಿತಾನೆ ಇದ್ದೆ. ನಾನು ಲೂಸಿಯಿಂದ ಲಿರಿಕ್ ರೈಟ್ರಾಗಿ ವರ್ಕ್ ಮಾಡ್ತಾನೆ ಇದ್ದೆ. ಈ ಸಿನಿಮಾದಲ್ಲಿ ಏನಾದರೂ ಹೊಸ ಸಿಚುಯೇಷನ್ ಬೇಕು, ಹೊಸ ಥರದ್ದು ಏನಾದರೂ ಬರಿಬೇಕು ಅಂತ ಅಂದಾಗ ರಿಲಿಜಿಯನ್, ದೇವ್ರ ಮೇಲೆ ಒಂದು ಸಿಚುಯೇಷನ್ ಇತ್ತು. ಅದು ತುಂಬ ಕಷ್ಟವಾಗಿತ್ತು. ಯಾಕೆಂದರೆ ಏನೇ ಬರೆದ್ರೂ ಕಾಂಟ್ರವರ್ಸಿ ಆಗುತ್ತೆ, ಏನೇ ಬರೆದ್ರೂ ಅದು ಗಲಾಟೆ ಆಗಬಾರ್ದು. ಆ ಥರದ್ದು ಒಂದು ಮಿಡಲ್ ಬೇಸ್ ಮೇಲೆ ಇಟ್ಕೊಂಡು ಬರಿಬೇಕಾದಂಥ ಸಾಂಗ್ ಇದು. ಎಲ್ಲ 4 ಸಾಂಗ್ಸ್ಗಳು ನಾನು ಬರೆದಿರೋದು. ಮ್ಯಾಥ್ಯೂಸ್ ಮನು ಅವರ ಕಂಪೋಸಿಷನಲ್ಲಿ ಒಂದು ವಿಭಿನ್ನತೆ ಇರುತ್ತೆ. ಅಂದರೆ ರೆಗ್ಯುಲರ್ ಆಗಿ ನೀವು ಒಂದು ಪಲ್ಲವಿ ಒಂದು ಚರಣದಲ್ಲಿ ಏನು ಟ್ಯೂನ್ಗಳು ರಿಪೀಟ್ ಆಗಿರುತ್ತೆ, ಅದು ಇಲ್ಲದೆ ಆ ಮೊನಾಟನಿನ ಬ್ರೇಕ್ ಮಾಡುವಂಥ ಮ್ಯೂಸಿಕ್ ಡೈರೆಕ್ಟರ್ ಅವರು. ಅವ್ರ ಲಿರಿಕ್ ಟ್ಯೂನ್ಗಳಿಗೆ ಲಿರಿಕ್ ಬರೆಯೋದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಯಾವಾಗಲೂ. ಸೊ ಆ ಥರದ ಸಾಂಗ್ಸ್ಗಳಲ್ಲೆಲ್ಲ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿದ್ದಾರೆ ಮನು ಅವರು. ಸಿನಿಮಾ ಒಂದು ಪ್ರೀತಿ, ಪ್ರೀತಿಗೆ ಯಾವುದೇ ಜಾತಿ ಇಲ್ಲ. ನಾವು 2030ಕ್ಕೆ ಮಾರ್ಸಿಗೆ ಹೋಗ್ತಿದ್ದೀವಂತೆ, ಬಟ್ ನಾವು ಯಾರು ಇನ್ನೂ ಜಾತಿಯಿಂದ ಈಚೆ ಬರೋಕ್ಕಾಗಿಲ್ಲ ಅನ್ನೋದು ಈ ಸಿನಿಮಾ ನೋಡಿದಾಗ ನಿಮಗೆಲ್ಲ ಅನ್ಸತ್ತೆ. ಜನರಿಗೆ ಅದೊಂದು ಸ್ಟ್ರಾಂಗೆಸ್ಟ್ ಫೀಲಿಂಗ್ ದಾಟಬೇಕು. ಅಂದರೆ ಇನ್ನು 100 ವರ್ಷ ಆದಮೇಲೆ ನಾವು ಯಾರೂ ಇರಲ್ಲ, ಬಟ್ ನಾವು ಹೊಡೆದಾಡ್ತಿರೋದು ಹೊಡೆದಾಡಿದ್ದು ಯಾವುದಕ್ಕೆ ಅನ್ನೋದು ಪ್ರಶ್ನೆ ಯಾವಾಗಲೂ ಕಾಡುತ್ತೆ ಸಿನಿಮಾ ನೋಡಿದಾಗ. ಸೊ ಪ್ರೀತಿನೇ ಈ ಸಿನಿಮಾ, ಲವ್ is god ಅನ್ನೋದು ಇರುತ್ತಲ್ಲ ಜನರಲ್ಲಿ. ಸೊ ಈ ಪ್ರೀತಿ ಈ ಸಿನಿಮಾದಲ್ಲಿ ಒಂದು ಇಬ್ಬರು ನಜ್ರಿಯಾ ಮತ್ತು ಕಾರ್ತಿಕ್ ಮಧ್ಯೆ ನಡೆಯುವಂಥ ಒಂದು ಪ್ರೀತಿಯ ಬೇಸಾಗಿರುತ್ತೆ. ಮಿಕ್ಕಿದ್ದನ್ನ ನಿರ್ದೇಶಕರು ಹೇಳ್ತಾರೆ. ಸೊ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿರೋಂಥ ಸಿನಿಮಾ. ಈ ಒಂದು ಸಿನಿಮಾಗೆ ನಾಯಕ ನಟರಾಗಿರ್ಬೋದು, ಶಶಿ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಅವ್ರ ಪರ್ಫಾರ್ಮೆನ್ಸ್ ಶಶಿ ಅವ್ರದ್ದು ಫಸ್ಟ್ ಟೈಮ್ ಅಂತ ನಿಮ್ಗೆ ನೋಡಿದಾಗ ಅದು ಗೊತ್ತಾಗಲ್ಲ, ಇವ್ರು ಆ್ಯಕ್ಟ್ ಮಾಡ್ತಾ ಬಂದಿದ್ದಾರೆ ಅಂತ ಅನ್ಸುತ್ತೆ. ಪವನ್ ಅವ್ರ ಬಗ್ಗೆ ಹೇಳೋದೇ ಬೇಡ, she is a brilliant actress. So ಈ ಸಿನಿಮಾ ಒಟ್ಟು ಎಲ್ಲ ಒಂದು ಫ್ರೆಶ್ನೆಸ್ ಇದೆ. ಇಲ್ಲ, ಅವರು ಮೈಸೂರವರು, ಅವ್ರದ್ದು ಗೊಂಬೆಗಳಲ್ಲ ನೋಡ್ಕೊಂಡು ಬಂದಿದ್ರೆ, ಎಲ್ಲರೂ ಮಾಧ್ಯಮದವ್ರು ನೋಡಿದರೆ, ಆಡಿಯನ್ಸ್ ನೋಡಿದ್ದಾರೆ, ನಾನೇನು ಹೇಳೋದು. ಸೊ ನಿಮಗೆಲ್ಲ ನೋಡಿದಾಗ ಒಂದು ಫ್ರೆಶ್ನೆಸ್ ಕಾಣಿಸುತ್ತೆ ಸಿನಿಮಾ. ಹೊಸಬ್ರು ಸಿನಿಮಾ, ಹೊಸ ಸಿನಿಮಾಗಳು ಬರ್ತಾನೆ ಇರುತ್ತೆ, ಹೊಸತನ ತೊಗೊಂಡು ಬರೋ ಸಿನಿಮಾಗಳು ಇಂಪಾರ್ಟೆಂಟ್ ಆಗುತ್ತೆ ಆಡಿಯನ್ಸ್ಗೆ. ಸೊ ಆ ನಿಟ್ಟಿನಲ್ಲಿ ಮೆಹಬೂಬಾ ಒಂದು ಹೊಸ ತನ ಜೊತೆಗೆ ಬರುತ್ತೆ ಅಂತ ಒಂದು ಭರವಸೆ ಇದೆ. Thank you so much.
Thank you, thank you so much Raghu Shastri ಅವರು. ಈಗ ನಮ್ಮ ನಿರ್ದೇಶಕರು ಅನೂಪ್ ಆಂಟನಿ ಅವರು ಮೆಹಬೂಬಾ ಹುಟ್ಕೊಂಡಿದ್ದು ಹೇಗೆ ಅಂತ ಹೇಳಬೇಕು.
Sir, first of all, thank you sir, thank you madam, ಎಲ್ಲರೂ ಇಲ್ಲಿ ಬಂದಿರೋದಕ್ಕೆ ನಮ್ಮ ಟೀಸರ್ ಇವೆಂಟ್ಗೆ. ಆ್ಯಂಡ್ ಮೆಹಬೂಬಾ ಅನ್ನೋದು ನಮ್ಮ ಈ ಟೀಮ್ಗೆ ಒಂದು ಬ್ಯೂಟಿಫುಲ್ ಜರ್ನಿ ಇದು. ಶಶಿ ಫಸ್ಟ್ ಟೈಮ್ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾರೆ. ಆ್ಯಂಡ್ ಅದು ಅಲ್ಲದೆ ಈ ಸಿನಿಮಾಗೆ ಪ್ರೊಡ್ಯೂಸರ್ ಕೂಡ ಆಗಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಒಬ್ರು ಹೊಸಬ್ರ ಜೊತೆಗೆ ಅಂತ ವರ್ಕ್ ಮಾಡ್ಬೇಕಾದ್ರೆ ನಮಗೆ ಆಸ್ ಎ ಡೈರೆಕ್ಟರ್ ಒಂದು ಟೆನ್ಷನ್ ಇರುತ್ತೆ. ಅಂದರೆ ನಮಗೆ ಬೇಕಾಗಿರುವಂಥ ಒಂದು ಎಕ್ಸ್ಪ್ರೆಷನ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಮ್ಯಾನರಿಸಮ್ಸ್ ಆಗಲಿ ಬರುತ್ತಾ ಏನು ಅಂತ. ಬಟ್ ಫಸ್ಟ್ ಡೇನೇ ಅವರು ನನ್ನ ಇಂಪ್ರೆಸ್ ಮಾಡಿಬಿಟ್ರು. ಅಂದರೆ he can perform anything ಅನ್ನೋ ಥರ ಒಂದು ಆಯಿತು. ಸೊ ಅಲ್ಲಿಂದ ಆಗಿ he has given his very best. ಅಂದರೆ ಅವ್ರ ಫಸ್ಟ್ ಸಿನಿಮಾ ಅಂತ ಯಾರು ಹೇಳೋಕ್ಕಾಗಲ್ಲ. ಆ್ಯಂಡ್ ಜೊತೆಗೆ ಪಾವನಾಜಿ ಅವರು ಆಲ್ರೆಡಿ ಪ್ರೂವ್ ಮಾಡಿರುವಂಥ ಒಂದು ಆ್ಯಕ್ಟ್ರೆಸ್ಸು. ಆ್ಯಂಡ್ ಈ ಸಿನಿಮಾದಲ್ಲಿ ಅವ್ರದ್ದೊಂದು ತುಂಬ ವಿಶೇಷತೆ ಇದೆ. ಅದು ಸಿನಿಮಾ ರಿಲೀಸ್ ಆದಾಗ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ಮೆಹಬೂಬಾ ಸಿನಿಮಾದಲ್ಲಿ ಒಂದು ಸ್ಟಾರ್ ಕ್ಯಾಸ್ಟು ಅಂದರೆ ತುಂಬ ಇದೆ. ಈಗ ಶಶಿ ಸರ್, ಪಾವನಾ ಅವರು, ಜೊತೆಗೆ ಕಬೀರ್ ದುವಾನ್ ಸಿಂಗ್ ಅಂತ ಇದ್ದಾರೆ, ಆಮೇಲೆ ಬುಲೆಟ್ ಪ್ರಕಾಶ್ ಸರ್ ಇದ್ದಾರೆ, ಜೈ ಜಗದೀಶ್ ಸರ್ ಇದ್ದಾರೆ, ಸಲ್ಮಾನ್ ಅಹಮದ್ ಅವರು ಇದ್ದಾರೆ, ಸಂದೀಪ್ ಅವರು ಇದ್ದಾರೆ, ಆ್ಯಂಡ್ ಸತ್ಯ ಅವರಿದ್ದಾರೆ, ವಿಜಯಲಕ್ಷ್ಮಿ ಸಿಂಗ್ ಇದ್ದಾರೆ, ಮೋಹನ್ ಜುನೇಜಾ ಅವರಿದ್ದಾರೆ. ಈ ಥರ ತುಂಬ ಜನ ಸ್ಟಾರ್ ಕ್ಯಾಸ್ಟ್ ತುಂಬಿರುವಂಥ ಒಂದು ಸಿನಿಮಾ. ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಆನ್ ಸ್ಕ್ರೀನ್ ಎಲ್ಲರೂ ಪರ್ಫೆಕ್ಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ನಾನು ಸ್ಪೆಷಲ್ thanks ಹೇಳಬೇಕಾಗಿರೋದು ನನ್ನ ಜೊತೆ ನಿಂತ್ಕೊಂಡಂಥ ನಮ್ಮ ಸಿನಿಮಾದ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್, ಕ್ಯಾಮ್ರಾಮನಿಂದ ಆಗಲಿ, ಈಗ ಕಿರಣ್ ಅಂಪಾಪುರ್ ಸರ್ ಅವ್ರಿಗೆ ಆ್ಯಕ್ಚುಲಿ ಶೂಟ್ ಇದೆ, ಬರೋಕ್ಕಾಗಲಿಲ್ಲ. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಮನುಗೂ ನನಗೂ ಅಂತೂ ಒಂದು ಈ ಸಿನಿಮಾ ಒಂದು ಕಾಂಪಿಟೇಷನ್ ಥರ ಇತ್ತು. ನನ್ನ ಸ್ಕ್ರೀನ್ ಪ್ಲೇನ ನಿನ್ನ ಬ್ಯಾಕ್ಗ್ರೌಂಡ್ ಸ್ಕೋರ ಅನ್ನೋ ಥರ ಒಂದು ಚಾಲೆಂಜ್ ಇತ್ತು. ಈಗ ಆಲ್ರೆಡಿ ಸಾಂಗ್ಸ್ ರಿಲೀಸ್ ಆಗಿದೆ, ತುಂಬ ಬ್ಯೂಟಿಫುಲ್ ಸಾಂಗ್ಸ್ ಬಿಟ್ಟಿದ್ದಾರೆ, ಎಲ್ಲರೂ ಕೇಳಿದ್ದೀರಾ. ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ತುಂಬ ಅಷ್ಟೇ ಹಾಂಟ್ ಮಾಡುತ್ತೆ ಸಿನಿಮಾದಲ್ಲಿ. And Prakash sir, KM Prakash sir editor, ಅವರು ಆಲ್ರೆಡಿ ಅವರ ಜಡ್ಜ್ಮೆಂಟೇ ಎಲ್ರಿಗೂ ಗೊತ್ತಿರುತ್ತೆ, ಅವ್ರ ಸಕ್ಸಸ್ ರೇಷಿಯೋ ಏನಿದೆ, ಅವ್ರ ಇಂಡಸ್ಟ್ರಿಯಲ್ಲಿ ಇವತ್ತು ನಂಬರ್ 1 ಎಡಿಟರು. ಸೊ ಅವ್ರು ಹೇಗೆ ಅಂದರೆ ಅವ್ರ ಹತ್ರ ಎಡಿಟಿಂಗ್ ಅಂತ ನಾನು ಹೋಗಿ ಕೂತಾಗ ಒಂದು ಸೀನ್ ಲ್ಯಾಗ್ ಆಗುತ್ತೆ ಅನ್ನೋನು ಕಟ್ ಮಾಡ್ಬಿಡ್ತಾರೆ ಅವರು. ಬೇಡ ಡೈರೆಕ್ಟರ್ ಇದನ್ನ ಕಟ್ ಮಾಡ್ಬಿಡೋಣ, ಈ ಸೀನ್ ಬೇಡ ಹಿಂಗೆ ಮಾಡ್ಬಿಡೋಣ ಅನ್ನೋ ಥರ ಇದು ಮಾಡ್ತಾರೆ. ಅವ್ರ ಜಡ್ಜ್ಮೆಂಟ್ ತುಂಬ ಚೆನ್ನಾಗಿದೆ. ಅವರು ಅಷ್ಟೇ ಸಿನಿಮಾ ನೋಡಾದ್ಮೇಲೆ ಅಂದರೆ RR ಮುಗಿತಾರಂಗೆ ಅವರು ಹೇಳಿದ್ರು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಒಂದು ಒಳ್ಳೆ ಹಿಟ್ ಆಗಲಿ ಅಂತಲೇ ಇದು ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ರಘು ಶಾಸ್ತ್ರಿ ಅವರು ನನ್ನ ಆತ್ಮೀಯ ಗೆಳೆಯ. ಈ ಸಿನಿಮಾ ನಾನು ಕರೆದಿ ರಘು ಸರ್ ನೀವೇ ಬರ್ಕೊಡ್ಬೇಕು ಅಂತ ಹೇಳಿದ ತಕ್ಷಣ ಅವ್ರು ಇಮಿಡಿಯೇಟ್ ಆಗಿ ಬಂದರು. ಸೊ ಕಂಪ್ಲೀಟಾಗಿ ಆ ಡೈಲಾಗ್ಸ್ ಆಗಲಿ, ಒಟ್ಟು ಸಿನಿಮಾದಲ್ಲಿ 5 ಸಾಂಗ್ಸ್ ಇದೆ. ಒಂದು ಸಾಂಗ್ ಯೋಗರಾಜ್ ಭಟ್ ಸರ್ ಬರ್ದಿದ್ದಾರೆ, ಇನ್ನು 4 ಸಾಂಗು ರಘು ಸರೇ ಬರ್ದಿದ್ದಾರೆ. ತುಂಬ ಅದ್ಭುತವಾದಂಥ ಹಾಡುಗಳು. ಆ್ಯಂಡ್ ಅದು ಬಿಟ್ಟು ಇನ್ಕ್ಲೂಡಿಂಗ್ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಶರತ ಅಂತ ಅಸೋಸಿಯೇಟು ಆ್ಯಂಡ್ ಪ್ರವೀಣ್ ಅಂತ, ಇವರೆಲ್ಲರೂ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಭರತ್ ಜೈನ್ ಅಂತ ಜೈನ್ಕಾರ್ ಆಡಿಯೋದವರು, ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವತಾರ್ ಮೀಡಿಯಾಸ್ ಅಂತ ನಮ್ಮ ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋ ಏನಿದೆ, ಅವ್ರು ಕೂಡ ನಮ್ಮ ಟೀಮ್ಗೆ ಒಂದು ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಎನಿ ಟೈಮ್ ನಾವು ಹೋದಾಗಲೇ ನಮ್ಗೆ ಈ ಥರ ಔಟ್ಪುಟ್ ಬೇಕು, ಈ ಥರ ವರ್ಕ್ ಆಗಬೇಕು, ಈ ಥರ TDS work ಆಗಬೇಕು ಅಂದಾಗ ಕಂಪ್ಲೀಟಾಗಿ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾ ಈಗ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ಇದೇ ಮಾರ್ಚ್ 15 ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ದಯವಿಟ್ಟು ಸಿನಿಮಾನ ಬಂದು ನಮ್ಮ ಜೊತೆಗೆ ಥಿಯೇಟರ್ ನೋಡಿ, ಹಾಗೆ ಒಂಚೂರು ನಮಗೆ ಎನ್ಕರೇಜು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
ಜಾತಿ
ಸರ್, ಒಂದು ಮೆಹಬೂಬಾ ಬಂದು ಒಂದು ಮುದ್ದಾದಂಥ ಒಂದು ಲವ್ ಸ್ಟೋರಿ ಸರ್. ಎರಡು ಧರ್ಮಗಳ ನಡುವೆ ಯಾವುದೋ ಸಂಘರ್ಷ ಇಲ್ಲ. ಒಂದು ಹುಡುಗ ಒಂದು ಹುಡುಗಿ, ಕಾರ್ತಿಕ್ ನಜ್ರಿಯಾ ಅನ್ನೋ ಇವ್ರಿಬ್ಬರ ಮಧ್ಯದಲ್ಲಿ ಆಗುವಂತ ಒಂದು ಮುದ್ದಾದ ಲವ್ ಸ್ಟೋರಿ ಸರ್. ಸರ್ ಜಾತಿ ಸರ್, ಪ್ರೀತಿಗೆ ಜಾತಿ ಧರ್ಮ ಗೊತ್ತಿಲ್ಲ ಸರ್, ಅದೇ ಕಾನ್ಸೆಪ್ಟ್, ಅದನ್ನೇ ಹೇಳಿರೋದು. ಪ್ರೀತಿಗೆ ಜಾತಿ ಧರ್ಮ ಅನ್ನೋದೇನಿಲ್ಲ. ಅಂಡ್ ಈ ಸಿನಿಮಾದಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಆಗುವಂತ ಏನೂ ಇಲ್ಲ ಸರ್. ಒಂದು ಮುದ್ದಾದಂತ ಒಂದು ಲವ್ ಸ್ಟೋರಿ ಇದೆ ಅಷ್ಟೇ.
ಭಾವನಾ ಅವರು ಮಾತಾಡಬೇಕು.
ನಾನು ಮಾತಾಡ್ತೀನಿ, ನಾನು ಏನೆಲ್ಲ ಬಿಟ್ಟಿದ್ದೀನಿ, ಅದು ನಾವೆಲ್ಲರೂ ಏನೇನು ಬಿಡ್ತೀವಿ ಅದನ್ನೆಲ್ಲ ಶಶಿ ಅವ್ರು ಕವರ್ ಅಪ್ ಮಾಡ್ತಾರೆ. ಸೊ ಬೆಟರ್ ನಾವೇ. ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬೆರಿಯೇ ಭಾವದೀಟಿ, ಓ ನನ್ನ ಚೇತನ ಆಗೋ ನಿಯನಿಕೇತನ. ಕುವೆಂಪು ಅವರ ಈ ವಿಶ್ವಮಾನವ ಸಂದೇಶದೊಂದಿಗೆ ನಿಮ್ಮೆಲ್ಲರನ್ನೂ ಈ ವೇದಿಕೆಗೆ, ಈ ಕಾರ್ಯಕ್ರಮಕ್ಕೆ ನಾನು welcome ಮಾಡ್ಕೋತೀನಿ. ಎಲ್ಲ ಮಾಧ್ಯಮದವ್ರಿಗೂ ಹಾಗೆ ಇವತ್ತು ನಮಗೆ ಗೆಸ್ಟ್ ಆಗಿ ಬಂದಿರುವಂಥ ನಮ್ಮ Bigg Boss contestants and winners ಎಲ್ರಿಗೂ thank you. ಇವತ್ತು ನನ್ನ ವಿಶಸ್, ನಿಮ್ಮ ಬೆಸ್ಟ್ ವಿಶಸ್ ಹಾಗೂ ನಿಮ್ಮ ಸಪೋರ್ಟ್ನ ತೋರ್ಸೋದಕ್ಕೆ ಬಂದಿರೋದಕ್ಕೆ. ಸಿನಿಮಾದ ಟೀಸರ್ ಲಾಂಚ್ ಇವತ್ತು. ಒಂದು ಕಿರು ಪರಿಚಯ ಅಷ್ಟೇ, ಸಿನಿಮಾ ಏನು ಅಥವಾ ಏನಿರ್ಬೋದು ಒಳಗೆ ಅನ್ನೋದು. ಟ್ರೈಲರ್ ಅಭಿ ಭಿ ಬಾಕಿ ಹೇ, ಒಂದು ಧಮಾಕ ಬರುತ್ತೆ. ಡೆಫಿನೆಟ್ಲಿ ವೆರಿ ಇಂಟೆನ್ಸ್ ಹಾಗೆ ಇದ್ದಂಥ ಒಂದು ಜರ್ನಿ ಸಿನಿಮಾ. ಇದಕ್ಕೆ ತುಂಬ ಕಾಣಿಸ್ಕೊಳ್ದಿರೋ ಶಕ್ತಿಗಳು ಕೆಲಸ ಮಾಡಿದೆ ಈ ಸಿನಿಮಾ ಇಷ್ಟು ಕಂಪ್ಲೀಟ್ ಆಗಿ ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ. This is my core team. I am so proud because ಈ ಥರ ಸಿನಿಮಾಗಳು ಮಾಡ್ಕೋಬೇಕಾದಾಗೆ ತುಂಬ ಜರ್ನಿಯಲ್ಲಿ ನಾವು ಫೇಸ್ ಮಾಡಬೇಕಾಗಿ ಬರುತ್ತೆ. ಅದೆಲ್ಲವನ್ನೂ ಕೂಡ ಸಹಿಸ್ಕೊಂಡು ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ it's truly a success. ಒಂದು ಈ ಸಿನಿಮಾದ ರಿಲೀಸೇ ಒಂದು ದೊಡ್ಡ ಸಕ್ಸಸ್ ಅಂತ ನಾನು ನಂಬಿದ್ದೀನಿ. ಮಾರ್ಚ್ 15 ಬರ್ತಿದ್ದೀವಿ. ಈ ಸಿನಿಮಾಗೆ ಕತೆ ಎಷ್ಟು ಮುಖ್ಯ ಆಗುತ್ತೋ ಒಂದು ಸಿನಿಮಾಗೆ, ಹಾಗೆ ಸಂಭಾಷಣೆ, ಲಿರಿಕ್ಸ್ ಎಲ್ಲವೂ ಅದು ಇನ್ನೊಂದು ದೊಡ್ಡ ಸ್ಟ್ರೆಂತ್. ರಘು ಶಾಸ್ತ್ರಿ ಸರ್ ಈ ಸಿನಿಮಾನ ತುಂಬ ಮೀನಿಂಗ್ಫುಲ್ ಆಗಿ ಇನ್ನಷ್ಟು ಶಕ್ತಿ ತುಂಬಿ ಈ ಸಿನಿಮಾನ ತುಂಬ ಕೊಟ್ಟಿದ್ದಾರೆ ನಿಮಗೆ. ಆ್ಯಂಡ್ ನನಗೆ ಸ್ಪೆಷಲಿ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಸ್ಟ್ರೆಂತ್ ಆಗಿ, ತುಂಬ ದೊಡ್ಡ ಸಪೋರ್ಟಿವ್ ಆಗಿ ಎಂಕರೇಜ್ ಮಾಡಿ ಆ ಪಾತ್ರನ ನಾನು ನಿಭಾಯಿಸೋದಕ್ಕೆ ಶಕ್ತಿ ತುಂಬಿದ್ದು ನನಗೆ ಅನೂಪ್ ಸರ್. Because ನಾನು ಅಲ್ಲದ ನಾನನ್ನು ಪೋರ್ಟ್ರೇ ಮಾಡಬೇಕಿತ್ತು, ನಾನು ನಂಬದ ಎಷ್ಟೋ ವಿಷಯಗಳನ್ನ ನಾನು ಹೇಳಬೇಕಿತ್ತು. ಆ ಎಷ್ಟೋ ವಿಷಯಗಳನ್ನ ನಾನು ಆ ಪಾತ್ರದ ಮುಖಾಂತರ ಹೇಳೋ ಪ್ರಯತ್ನ ಮಾಡಬೇಕಾದ್ರೆ ಅವರ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ಇತ್ತು. ಮ್ಯಾಥ್ಯೂಸ್ ಸರ್ ಅವರ ಸಾಂಗ್ಗಳನ್ನ ನಾವು ಆಲ್ರೆಡಿ ಕೇಳ್ತಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂದ್ರೆ ಎಲ್ಲರೂ ಹೇಳ್ತಿದ್ದಾರೆ ನನಗೆ ಅವತಾರ್ ಸ್ಟುಡಿಯೋಸಿಂದ ಪೋಸ್ಟ್ ಪ್ರೊಡಕ್ಷನ್ ಟೈಮಿಂದ ಮೆಸೇಜಸ್ ಆಗಲಿ, ಅವರ ಎಕ್ಸ್ಪೀರಿಯನ್ಸಸ್ ಆಗಲಿ ಕಾನ್ಸ್ಟೆಂಟಾಗಿ ಕೇಳೋಕ್ಕೆ ಸಿಗ್ತಿದೆ. ಅವರೆಷ್ಟು ಇಮರ್ಸ್ ಆಗಿಬಿಟ್ಟಿದ್ದಾರೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಜೊತೆಗೆ ಅನ್ನೋದು. ಅದಕ್ಕೆಲ್ಲವನ್ನು ಕ್ರೆಡಿಟ್ಸ್ ನಾನು ಮನು ಮ್ಯಾಥ್ಯೂಸ್ ಸರ್ಗೆ ಕೊಡ್ತೀನಿ. ಸಿನಿಮಾದ ಮ್ಯೂಸಿಕ್ ಅಷ್ಟು ಇಂಪಾರ್ಟೆಂಟ್ ಒಂದು ಲವ್ ಸ್ಟೋರಿಗೆ, ಪ್ರೇಮ ಕಥೆಗೆ. ಸೊ ಇದು complete blend of love story with musical love story.
ಸೊ ಇಡೀ ತಂಡಕ್ಕೆ thank you for making this journey and ಈ ಸಿನಿಮಾನ ತುಂಬ ಬ್ಯೂಟಿಫುಲ್ ಆಗಿ ಮಾಡಿರೋದಕ್ಕೆ. ಕಿರಣ್ ಹಂಪಾಪುರ್ನ ಸರ್ ಇವತ್ತು ವೇದಿಕೆಯಲ್ಲಿ ನೆನಪಿಸ್ಕೋತೀನಿ. ಅವರ ನನ್ನ ಜರ್ನಿ ತುಂಬ ದೊಡ್ಡದು, ಈ ಸಿನಿಮಾ ಜರ್ನಿನೂ ತುಂಬ ದೊಡ್ಡದು. ಮೆಹಬೂಬಾ ಎಲ್ಲವನ್ನ ಮೀರಿ ನಿಂತ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ತುಂಬ ಸಿನಿಮಾಗೆ, ಎಲ್ಲ ಸಿನಿಮಾಗೂ ಮುಖ್ಯ, ಕನ್ನಡ ಸಿನಿಮಾಗಳಿಗೆ. ಆ್ಯಂಡ್ ನಿನ್ನೆ ನಾವು ತುಂಬ ದೊಡ್ಡದಾಗಿ ಕನ್ನಡ ಸಿನಿಮಾಗಳನ್ನ ಸೆಲೆಬ್ರೇಟ್ ಮಾಡಿದ್ವಿ, because 99 ರುಪೀಸ್ಗೆ PVR ಹಾಗೂ ಐನಾಕ್ಸ್ ನಮಗೆ ಶೋಸ್ಗಳನ್ನ ಕೊಟ್ಟಿತ್ತು. ತುಂಬ ಜನ ಸಿನಿಮಾನ ನೋಡಿದ್ರು ನೆನ್ನೆ ಥಿಯೇಟರ್ಸ್ಗೆ ಹೋಗಿ. ಎಲ್ಲ Book My Shows and theatres ಎಲ್ಲ ಫುಲ್ ಆಗಿತ್ತು. ಕೇಳೋಕ್ಕೆ ತುಂಬ ಖುಷಿ ಆಗ್ತಿತ್ತು, irrespective the languages. Even Kannada ಸಿನಿಮಾಗಳು ತುಂಬ ಚೆನ್ನಾಗಿ ನೆನ್ನೆ ತೊಗೊಂಡ್ರು ಅಂತ. ಹೀಗೆ ಈ ಥರ ಆಫರ್ಸ್ಗಳು ಜಾಸ್ತಿ ಬರ್ತಾ ಇರಲಿ, ನಮ್ಮ ಆಡಿಯನ್ಸ್ ಜಾಸ್ತಿ ಥಿಯೇಟ್ರಿಗೆ ಹೋಗಿ ಸಿನಿಮಾಗಳನ್ನ ನೋಡುವಂಥ ಭಾಗ್ಯ ಅವ್ರಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನನಗೆ ನಿನ್ನೆ ಪ್ರಮೋಷನ್ಸ್ ವರ್ಕ್ ಇಲ್ಲ ಅಂದಿದ್ರೆ ನಾನು mostly back to back cinema marathon ಮಾಡೋಳಿದ್ದೆ, <laughs> ಮಿಸ್ ಆಯಿತು. ಆ್ಯಂಡ್ ನೀವೆಲ್ಲರೂ ನಮ್ಮ ಜೊತೆ ಮಾರ್ಚ್ 15 ಸಿನಿಮಾನ ನೋಡಿ, ಖಂಡಿತ ನಿಮಗೆ ಸಿನಿಮಾ ಇಷ್ಟ ಆಗುತ್ತೆ, ನಮ್ಮ ಪ್ರೀತಿ ನಿಮಗೆ ತಲುಪುತ್ತೆ ಅಂತ ನಾನು ನಂಬಿದ್ದೀನಿ. Thank you so much.